ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವರು ಮೇಘಾ ಶೆಟ್ಟಿ, ಏಜ್ 27, ಜೊತೆ ಧಾರಾವಾಹಿ ಮೂಲಕ ಪ್ರಖ್ಯಾತಿ ಹೊಂದಿದ್ದಾರೆ. ಇವರು ದೀಪಿಕಾ ದಾಸ್, ಏಜ್ 32, ನಾಗಿಣಿ ಸೀರಿಯಲ್ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದು, ಇವರು ರಾಕಿಂಗ್ ಸ್ಟಾರ್ ಯಶ್ ಅವರ ತಂಗಿಯೂ ಕೂಡ ಹೌದು. ಇತ್ತೀಚೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸಾರಾ ಅಣ್ಣಯ್ಯ, ಏಜ್ 29, ಅಮೃತಧಾರೆ ಸೀರಿಯಲ್ ಮುಖಾಂತರ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ. ಇವರು ಸಂಜನಾ ಬುರ್ಲಿ, ಏಜ್ 25, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮೂಲಕ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ. ಮೋಕ್ಷಿತಾ ಪೈ, ಇವರು 29, ಪಾರು ಸೀರಿಯಲ್ ಮೂಲಕ ಪ್ರಖ್ಯಾತಿ ಹೊಂದಿದ್ದು, ಬಿಗ್ ಬಾಸ್ಗೂ ಎಂಟ್ರಿ ಕೊಟ್ಟಿದ್ದರು. ಸುಷ್ಮಾ ರಾವ್, ಏಜ್ 40, ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಮೂಲಕ ಪ್ರಖ್ಯಾತಿ ಹೊಂದಿದ್ದು, ಹೆಚ್ಚು ರಿಯಾಲಿಟಿ ಶೋ ಮಾಡಿದ್ದಾರೆ. ಮೌನ ಗುಡ್ಡೆಮನೆ, ಏಜ್ 23, ರಾಮಾಚಾರಿ ಸೀರಿಯಲ್ ಮೂಲಕ ಪ್ರಖ್ಯಾತಿ ಹೊಂದಿದ್ದಾರೆ. ರಜನಿ ರಾಘವನ್, 31 ವರ್ಷ, ಪುಟ್ಟಗೌರಿ ಸೀರಿಯಲ್ ಮೂಲಕ ಪ್ರಖ್ಯಾತಿಯನ್ನೇ ಹೊಂದಿದ್ದು ಮನೆ ಮಾತಾಗಿದ್ದಾರೆ. ಮಲೈಕಾ ವಸುಪಾಲ್, ಏಜ್ 33, ಹಿಟ್ಲರ್ ಕಲ್ಯಾಣ ಧಾರಾವಾಹಿ ಮೂಲಕ ಪ್ರಖ್ಯಾತಿ ಹೊಂದಿದ್ದು, ಇತ್ತೀಚೆಗೆ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಭೂಮಿಕಾ ಸುರೇಶ್, ಏಜ್ 24, ಭಾಗ್ಯಲಕ್ಷ್ಮಿ ಸೀರಿಯಲ್ ಮುಖಾಂತರ ಇವರು ಮನೆ ಮಾತಾಗಿದ್ದಾರೆ. ನಿಶಾ ರವಿಕೃಷ್ಣ, ಏಜ್ 25, ಗಟ್ಟಿಮೇಳ ಸೀರಿಯಲ್ ಮುಖಾಂತರ ಮನೆ ಮಾತಾಗಿದ್ದು, ಈಗ ಅಣ್ಣಯ್ಯ ಸೀರಿಯಲ್ನಲ್ಲೂ ಹೆಚ್ಚು ಪ್ರಖ್ಯಾತಿ ಹೊಂದಿದ್ದಾರೆ.